ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕೊನೆಗೂ ನಿರೀಕ್ಷೆ ಹುಸಿಯಾಗಿಲ್ಲ. ಮಂಡ್ಯದ ಧ್ವಜ ವಿವಾದಕ್ಕೆ ಕೊನೆಗೂ ಮುಸ್ಲಿಂ ಟ್ವಿಸ್ಟ್ ಕೊಡಲು ಬಿಜೆಪಿ ಯಶಸ್ವಿಯಾಗಿದೆ. ಮುಸ್ಲಿಮರನ್ನು ಎಳೆದು ತರದೆ ಬಿಜೆಪಿಯ ಯಾವ ಪ್ರೊಟೆಸ್ಟು ಕೊನೆಗೊಂಡದ್ದು ಕಡಿಮೆ. ಇದೀಗ ಬೆಂಗಳೂರಿನ ಶಿವಾಜಿನಗರದಲ್ಲಿರುವ ಚಾಂದಿನಿ ಚೌಕ್ನ ವಿದ್ಯುತ್ ಕಂಬದಲ್ಲಿ ಹಸಿರು ಧ್ವಜ ಹಾರಾಡ್ತಾ ಇರೋದನ್ನು ಬಿಜೆಪಿ ಪತ್ತೆ ಹಚ್ಚಿದೆ. ಮಾತ್ರ ಅಲ್ಲ, ಅದನ್ನು ತೆರವುಗೊಳಿಸಿ ರಾಷ್ಟ್ರಧ್ವಜವನ್ನು ಹಾರಿಸಿ ಎಂದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಟ್ವೀಟ್ ಮಾಡಿದ್ದಾರೆ. ತಕ್ಷಣ ಪೊಲೀಸರು ಹಸಿರು ಧ್ವಜವನ್ನು ಇಳಿಸಿ ರಾಷ್ಟ್ರಧ್ವಜವನ್ನು ಅರಳಿಸಿದ್ದಾರೆ. ಅಂದಹಾಗೆ ಚಾಂದಿನಿ ಚೌಕ್ನಲ್ಲಿ ಹಸಿರು ಧ್ವಜ ಹಾರಾಡ್ತಾ ಇರುವ ಸುದ್ದಿ ಬಹಿರಂಗಗೊಂಡ ಕೂಡಲೇ ಮುಖ್ಯವಾಹಿನಿಯ ಕನ್ನಡ ಟಿವಿ ಚಾನೆಲ್ಗಳು ಮಂಡ್ಯದಿಂದ ತಮ್ಮ ಕ್ಯಾಮರಾವನ್ನು ಶಿವಾಜಿನಗರಕ್ಕೆ ತಿರುಗಿಸಿವೆ. ಮಂಡ್ಯದ ಹನುಮ ಧ್ವಜ ತಪ್ಪಾದರೆ ಇದು ಸರಿಯೇ ಎಂಬ ಪ್ರಶ್ನೆಯನ್ನು ಕೂಡ ಕೇಳತೊಡಗಿವೆ. ನೇರ ವರದಿ, ಸ್ಪಾಟ್ ವರದಿ, ನಮ್ಮಲ್ಲೇ ಮೊದಲು ಎಂಬಂತಹ ಪೈಪೋಟಿಗಳು ನಡೆದಿವೆ. ಆದರೆ ಈ ಪ್ರಕರಣದಲ್ಲಿ ಬಿಜೆಪಿ ಮತ್ತು ಮಾಧ್ಯಮಗಳು ಅಡಗಿಸಿಟ್ಟಿರುವ ಅಥವಾ ಚರ್ಚೆಯಾಗದಂತೆ ನೋಡಿಕೊಂಡಿರುವ ಹಲವು ಸತ್ಯಗಳಿವೆ. ಒಂದು, ಚಾಂದಿನಿ ಚೌಕ್ನಲ್ಲಿ ಹಾರಾಡ್ತಾ ಇದ್ದ ಹಸಿರು ಧ್ವಜ ವಿದ್ಯುತ್ ಕಂಬದಲ್ಲಿತ್ತೇ ಹೊರತು ಧ್ವಜಸ್ತಂಭದಲ್ಲಿ ಅಲ್ಲ. ಎರಡು, ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾವುಟದ ಬಗ್ಗೆ ಸುದ್ದಿ ಪ್ರಕಟವಾದ ಒಂದೇ ಗಂಟೆಯೊಳಗೆ ಆ ಧ್ವಜವನ್ನು ಇಳಿಸಿ ರಾಷ್ಟ್ರಧ್ವಜವನ್ನು ಹಾರಿಸಲಾಗಿದೆ. ಮಾತ್ರ ಅಲ್ಲ, ಈ ಕ್ರಮವನ್ನು ಅಲ್ಲಿ ಯಾರೂ ತಡೆದಿಲ್ಲ, ಪ್ರತಿಭಟಿಸಿಲ್ಲ, ಮೆರವಣಿಗೆ ಮಾಡಿಲ್ಲ, ಬೆಂಕಿ ಹಚ್ಚಿಲ್ಲ, ಕಲ್ಲೆಸೆದಿಲ್ಲ, ಯಾವ ರಾಜಕಾರಣಿಯೂ ಆ ವಿದ್ಯುತ್ ಕಂಬದ ಸುತ್ತ ನೆರೆದಿಲ್ಲ ಮತ್ತು ಭಾಷಣವನ್ನು ಮಾಡಿಲ್ಲ. ಮೂರು, ಧ್ವಜಸ್ತಂಭವಲ್ಲದ ಇತರ ಸಾರ್ವಜನಿಕ ಪ್ರದೇಶಗಳಲ್ಲಿ ಕೇಸರಿ, ಹಸಿರು ಇತ್ಯಾದಿ ಧ್ವಜಗಳು ಹಾರಾಡ್ತಾ ಇರುವುದು ಸರಿಯಲ್ಲವಾದರೂ ಅಂಥ ಪ್ರಕರಣಗಳು ರಾಜ್ಯಾದ್ಯಂತ ಇವೆ. ಮೊನ್ನೆ ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀನಿವಾಸ ಕಾಲೇಜಿನ ಧ್ವಜಸ್ತಂಭದಲ್ಲಿ ಕೇಸರಿ ಧ್ವಜವನ್ನು ಹಾರಿಸಲಾಗಿತ್ತು. ನಾಲ್ಕು, ಧ್ವಜಸ್ತಂಭ ಮತ್ತು ವಿದ್ಯುತ್ ಕಂಬ ಒಂದೇ ಅಲ್ಲ. ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಮತ್ತು ನಾಡಧ್ವಜವನ್ನು ಮಾತ್ರ ಹಾರಿಸಬಹುದು, ಆದರೆ ವಿದ್ಯುತ್ ಕಂಬ ಹಾಗಲ್ಲ.
ಒಂದು ವೇಳೆ ಸಾರ್ವಜನಿಕ ಪ್ರದೇಶದಲ್ಲಿ ಇರುವ ವಿದ್ಯುತ್ ಕಂಬ ಅಥವಾ ಇನ್ನಾವುದೇ ಕಂಬಗಳಲ್ಲಿ ಇಂಥ ಧ್ವಜಗಳನ್ನು ಹುಡುಕ ಹೊರಟ್ರೆ ನಿಮಗೆ ಧ್ವಜಗಳ ರಾಶಿಯೇ ಸಿಗಬಹುದು. ಆದ್ದರಿಂದ ಮಂಡ್ಯದ ಪ್ರಕರಣ ಶಿವಾಜಿನಗರದ ಪ್ರಕರಣಕ್ಕಿಂತ ತೀರಾ ಭಿನ್ನ ಅನ್ನುವುದು ಇಲ್ಲಿ ಸ್ಪಷ್ಟವಾಗುತ್ತೆ. ಅಂದಹಾಗೆ ರಾಷ್ಟ್ರಧ್ವಜ ಮತ್ತು ನಾಡಧ್ವಜವನ್ನು ಮಾತ್ರ ಹಾರಿಸ್ತೇವೆ ಎಂದು ಮುಚ್ಚಳಿಕೆ ಬರೆದುಕೊಟ್ಟು ಆ ಬಳಿಕ ಅಲ್ಲಿ ಹಸಿರು ಧ್ವಜ ಪ್ರದರ್ಶನವಾಗ್ತಾ ಇದ್ರೆ ರಾಜ್ಯದಲ್ಲಿ ಎಂಥ ಸಂಚಲನ ಸೃಷ್ಟಿಯಾಗ್ತಾ ಇತ್ತು, ಬಿಜೆಪಿ ಹೇಗೆ ಪ್ರತಿಕ್ರಿಯಿಸ್ತಾ ಇತ್ತು? ಒಂದು ವೇಳೆ ಈ ಹಸಿರು ಬಾವುಟವನ್ನು ಇಳಿಸಿ ರಾಷ್ಟ್ರಧ್ವಜವನ್ನು ಹಾರಿಸಿದ್ದನ್ನು ಖಂಡಿಸಿ ಹಸಿರು ಬಾವುಟದವರು ಪ್ರತಿಭಟನೆಗೆ ಇಳೀತಾ ಇದ್ರೆ ಅವರ ಮೇಲೆ ನಮ್ಮ ಟಿವಿ ಚಾನೆಲ್ಗಳು ಹೇಗೆಲ್ಲ ಮುಗಿಬೀಳ್ತಾ ಇತ್ತು? ಪಾಕಿಸ್ತಾನಕ್ಕೆ ಹೋಗಿ ಎಂದು ಎಷ್ಟು ಮಂದಿ ಬಿಟ್ಟಿ ಸಲಹೆ ಕೊಡ್ತಾ ಇದ್ರು? ಈ ಪ್ರತಿಭಟನಾಕಾರರ ಮೇಲೆ ದೇಶದ್ರೋಹ, ಯು ಎ ಪಿ ಎ ಅಡಿ ಎಷ್ಟೆಷ್ಟು ಪ್ರಕರಣಗಳು ದಾಖಲಾಗ್ತಾ ಇತ್ತು? ಈ ಪ್ರಶ್ನೆಯನ್ನು ಸುಮ್ಮನೆ ನಾನು ಕೇಳ್ತಾ ಇಲ್ಲ. ಎನ್ ಆರ್ ಸಿ ವಿರುದ್ಧದ ಪ್ರತಿಭಟನೆಯನ್ನು ಈ ದೇಶದ ಮಾಧ್ಯಮಗಳು ಮತ್ತು ಕೇಂದ್ರ ಸರ್ಕಾರದ ಬೆಂಬಲಿಗರು ಹೇಗೆಲ್ಲ ಬಿಂಬಿಸಿದ್ದರು ಎಂದು ಸುಮ್ಮನೆ ಒಮ್ಮೆ ಆಲೋಚಿಸಿ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಗೋಲಿಬಾರ್ ನಡೆದಿತ್ತು, ಇಬ್ಬರನ್ನು ಸಾಯಿಸಲಾಗಿತ್ತು. ಉತ್ತರ ಪ್ರದೇಶದಲ್ಲಿ ಮಾಜಿ ರಾಜ್ಯಪಾಲರ ವಿರುದ್ಧವೇ ಕೇಸು ಜಡಿಯಲಾಗಿತ್ತು. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ ಅಲ್ಲಿ ಹಿಂಸೆ ನಡೆದಿರಲಿಲ್ಲ. ಅಷ್ಟಕ್ಕೂ ಮಂಡ್ಯದ ಕೆರೆಗೂಡಿನಲ್ಲಿ ಕಾನೂನು ಬಾಹಿರವಾಗಿಯೇ ಧ್ವಜ ಹಾರಿಸಲಾಗಿದೆ. ಆ ಬಳಿಕ ಕಾನೂನು ಬಾಹಿರವಾಗಿಯೇ ಪ್ರತಿಭಟನೆ ನಡೆದಿದೆ. ಆ ಪ್ರತಿಭಟನೆಯಲ್ಲಿ ಕಲ್ಲು ತೂರಾಟ, ಬೆಂಕಿ ಹಚ್ಚಿದ್ದು, ಫ್ಲೆಕ್ಸ್ಗಳಿಗೆ ಹಾನಿ ಕೂಡ ನಡೆಸಲಾಗಿದೆ. ಆದರೆ ಶಿವಾಜಿನಗರದಲ್ಲಿ ಕಾನೂನಿಗೆ ತಲೆಬಾಗಿದ ಮುಸ್ಲಿಮರು ಪ್ರಬುದ್ಧವಾಗಿ ವರ್ತಿಸಿದ್ದಾರೆ. ತಪ್ಪುಗಳಾಗಲ್ಲ ಎಂದಲ್ಲ, ತಪ್ಪಾದಾಗ ಅದನ್ನು ಒಪ್ಪಿಕೊಂಡು ಕಾನೂನಿಗೆ ತಲೆಬಾಗುವುದೇ ನಿಜವಾದ ದೇಶಪ್ರೇಮ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.